ಎಲ್ರಿಗೂ ನಮಸ್ಕಾರ, ನಾನು Soumya. Welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಂಡಿದ್ದೀನಿ.
ಚಾಲೀಸ್ ರೂಪಾಯಿ.
ಭಾನುವಾರ ಆಗಿರೋದ್ರಿಂದ ಯಶವಂತಪುರದಲ್ಲಿ ಸಂತೆ ನಡೆಯುತ್ತೆ. ಸೊ ಹಳ್ಳಿ ಕಡೆಯಿಂದ ನೆಲಮಂಗಲ, ತುಮಕೂರು ಈ ಕಡೆಯಿಂದ ರೈತರು ತರಕಾರಿ, ತಾವು ಬೆಳೆದಂಥ ತರಕಾರಿ ಸೊಪ್ಪನ್ನ ತಂದು ಮಾರ್ತಾರೆ. ಸೊ ಹಾಗಾಗಿ ನಾನು ಪ್ರತಿ ವಾರ ಯಶವಂತಪುರದಲ್ಲಿ ಹೋಗಿ ತರಕಾರಿಗಳನ್ನ ತೊಗೊಂಡು ಬರ್ತೀನಿ. ನಮ್ಮ ಮನೆಗೆ ಹತ್ತಿರ ಕೂಡ ಹೌದು. ಹಾಗೆ ನಾಟಿ ಸೊಪ್ಪು, ನಾಟಿ ತರಕಾರಿಗಳು ಸಿಗುತ್ತೆ. ಇಲ್ಲಿ ಕಳಲೆ ಸ್ಪೆಷಲಾಗಿ ಸಿಗುತ್ತೆ. ಇಲ್ಲಿ ಕಳಲೆ ಬೇರೆ ಕಡೆ ಎಲ್ಲೂ ಸಿಗಲ್ಲ ನಮ್ಮ ಮನೆ ಹತ್ರ. ಸೊ ಯಶವಂತಪುರ ಮಾರ್ಕೆಟಲ್ಲಿ ನಾನು ಕಳಲೆಗೋಸ್ಕರನೇ ಹೋಗ್ತೀನಿ ಅಂತ ಹೇಳ್ಬೋದು. ಅದು ಸೀಸನ್ ವೈಸು. ಈ ಈಗ ಮಳೆಗಾಲ ಆಗಿರೋದ್ರಿಂದ ಇವಾಗ ಕಳಲೆ ಸಿಗುತ್ತೆ. ನಾನು ಅಲ್ಲಿ ಕಳಲೆ ತೊಗೊಂಡೆ. ಅದನ್ನು ಅಲ್ಲೇ ಸ್ವಲ್ಪ ಮೇಗಲೆ ಲೇಯರ್ ತೆಗೆಸ್ತಾ ಇದ್ದೀನಿ, ಯಾಕೆಂದರೆ ಅದು ವೇಸ್ಟ್, ಅದನ್ನು ಸುಮ್ಮನೆ ನಾನು ಮನೇಲಿ ಹೊತ್ಕೊಂಡು ಬರೋದೇನು ಅಂದ್ಬಿಟ್ಟು ಅದಷ್ಟನ್ನು ಕೀಳಿಸ್ತಾ ಇದ್ದೆ. ಅವರು ಕಿತ್ಕೊಡ್ತಾಯಿದ್ರು. ವರ್ಷಕ್ಕೆ ಒಂದು ಸರಿನಾದ್ರು ಕಳಲೆ ತಿನ್ನಬೇಕು ಅಂತ ಹೇಳ್ತಾರೆ. ಸೊ ಆರೋಗ್ಯಕ್ಕೆ ತುಂಬ ಒಳ್ಳೆಯದು ಅಂತ ಇದನ್ನು ತಿನ್ನೋದಕ್ಕೆ ಎಲ್ಲರೂ ಹೇಳ್ತಾರೆ. ಹಾಗಾಗಿ ನಾನು ಕೂಡ ಟ್ರೈ ಮಾಡ್ತೀನಿ. ಪ್ರತಿ ವರ್ಷದಲ್ಲಿ ಒಂದು ಸರಿನಾದ್ರು ಆ ಯಶವಂತಪುರ ಮಾರ್ಕೆಟಲ್ಲಿ ಕಳಲೆ ಸಿಗುತ್ತೆ. ಸೊ ನಾನು ಕಳಲೆ ತರ್ತೀನಿ. ಇವಾಗ ತಂದಾಯಿತು ತರಕಾರಿ ಎಲ್ಲನೂ. ನಾನು ಇವಾಗ ಮನೇಲಿ ಎಲ್ಲ ಅದನ್ನೆಲ್ಲ ಕ್ಲೀನ್ ಮಾಡಿ ಜೋಡಿಸ್ಬೇಕು. ಹಾಗೆ ಸೀಸನ್ ಇವಾಗ ನೇರಳೆ ಹಣ್ಣು, ಮಾವಿನ ಹಣ್ಣು ಮತ್ತು ಹಲಸಿನ ಹಣ್ಣಿನ ಸೀಸನ್ನು. ಸೊ ನೇರಳೆ ಹಣ್ಣು ಸಿಕ್ತು, ತುಂಬ ಚೆನ್ನಾಗಿತ್ತು. ಸೊ ನೇರಳೆ ಹಣ್ಣು ತೊಗೊಂಡೆ. ಅದಾದಮೇಲೆ ನಾನು ಇವಾಗ ಜೋಳ, ಮಾವಿನಕಾಯಿ ಅದಷ್ಟು ತೊಗೊಂಡೆ. ಅದಾದಮೇಲೆ ನಾನಿಲ್ಲಿ ಒಂದು ಹಣ್ಣು ತೊಗೊಂಡೆ, ಬಟ್ ಇದು ಯಾವ ಹಣ್ಣು ಅಂತ ಗೊತ್ತಿಲ್ಲ. ಎಲ್ಲರೂ ತೊಗೋತಾಯಿದ್ರು ಅಂದ್ಬಿಟ್ಟು ನಾನು ತೊಗೊಂಡೆ. ಅದನ್ನು ತಿಂದು ನೋಡಬೇಕು ಟೇಸ್ಟ್ ಹೇಗಿರುತ್ತೆ ಅಂತ. ಪಪ್ಪಾಯ ನೋಡ್ತಾ ಇರ್ಬೋದು, ಇದು ಪಪ್ಪಾಯ, ನಾಟಿ ಪಪ್ಪಾಯ. ಅದಾದಮೇಲೆ ಕರ್ ಕರ್ಬೂಜ, ಈ ಕಳಲೆ ಈ ಥರ ಕ್ಲೀನ್ ಮಾಡಿಸಿದ್ದೀನಿ ಕಳಲೆನ. ಅದಾದಮೇಲೆ ಕರ್ಬೇವು ಸೊಪ್ಪು ಫ್ರೆಶ್ಶಾಗಿ ಸಿಕ್ತು, ತೊಗೊಂಡೆ. ಇವಾಗ ಇದಿಷ್ಟು ತರಕಾರಿಗಳನ್ನ ಜೋಡಿಸೋದಿದೆಯಲ್ಲ, ಕ್ಲೀನ್ ಮಾಡೋದು. ಮಾವಿನಕಾಯಿ ಕಡೆ ತುಂಬ ಚೀಪಾಗಿ ಸಿಕ್ತು. ಆ್ಯಕ್ಚುಲಿ ಅದನ್ನು ಉಪ್ಪಿನಕಾಯಿ ಮಾಡೋಣ ಅಂದ್ಬಿಟ್ಟು ಕಾಯಿ ತೊಗೊಂಡು ಬಂದೆ. ಅದು ತುಂಬ ಹುಳಿ ಇದೆ ಮಾವಿನಕಾಯಿ, ಅದು ಚಿತ್ರಾನ್ನಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ತೊಗೊಂಡೆ. ಅದ್ರ ಜೊತೆಗೆ ಇಲ್ಲಿ ನನಗೆ ಟೊಮೊಟೊ ಕಾಯಿ ಸಿಕ್ತು. ಆ ಟೊಮೊಟೊ ಕಾಯಿ ನಾಟಿ ಟೊಮೊಟೊ ಕಾಯಿ ಸಿಕ್ತು. ಅದಾದಮೇಲೆ ಮೂಲಂಗಿ, ಕ್ಯಾರೆಟು, ಬೀಟ್ರೋಟು, ನೋಕೋಲು, ಪಾಲಕ್ ಸೊಪ್ಪು ಕೂಡ ನಾಟಿ ಪಾಲಕ್ ಸೊಪ್ಪು ಫ್ರೆಶ್ಶಾಗಿ ಸಿಕ್ತು ನನಗೆ, ಅದನ್ನು ತೊಗೊಂಡು ಬಂದೆ. ಆ್ಯಕ್ಚುಲಿ ಇಲ್ಲಿ ಯಶವಂತಪುರ ಮಾರ್ಕೆಟಲ್ಲಿ ನಾಟಿ ಸಿಗುತ್ತೆ ತರಕಾರಿ, ಹಾಗಾಗಿ ನಾನು ಅಲ್ಲೇ ಜಾಸ್ತಿ ಹೋಗೋದಕ್ಕೆ ಇಷ್ಟಪಡ್ತೀನಿ. ಇವಾಗ ನೋಡಿ, ಇದು ಪಾಲಕ್ ಸೊಪ್ಪು, ನಾಟಿ ಪಾಲಕ್ ಸೊಪ್ಪು. ಡ್ರ್ಯಾಗನ್ ಫ್ರೂಟ್ ತೊಗೊಂಡೆ. ಇವಾಗ ಸೀಸನ್ ಅನಿಸುತ್ತೆ, ತುಂಬ ಕಡೆ ಡ್ರ್ಯಾಗನ್ ಫ್ರೂಟ್ನ ಮಾರ್ತಾಯಿದ್ರು. ಸೊ ಹಾಗಾಗಿ ತುಂಬ ಕಡಿಮೆ ಬೆಲೆಗೆ ಸಿಕ್ತು ಡ್ರ್ಯಾಗನ್ ಫ್ರೂಟ್ ನನಗೆ. ಅದು ನನ್ನ ಮಗನಿಗೆ ತುಂಬ ಇಷ್ಟ, ಸೊ ಹಾಗಾಗಿ ಡ್ರ್ಯಾಗನ್ ಫ್ರೂಟ್ಸ್ ತೊಗೊಂಡೆ. ಅದ್ರ ಜೊತೆಗೆ ಬೆಟ್ಟದ ನೆಲ್ಲಿಕಾಯಿ ತೊಗೊಂಡೆ. ಬೆಟ್ಟದ ನೆಲ್ಲಿ ಆಮೇಲೆ ಇದು ಏನು ಅಂತ ಗೊತ್ತಿಲ್ಲ, ಗೆಡ್ಡೆ ಗೆಡ್ಡೆ ಥರ ಇತ್ತು, ಎಲ್ಲರೂ ತೊಗೋತಾಯಿದ್ರು, ಬಟ್ ತೊಗೊಂಡೆ. ಅದು ನಾನು ಯಾವತ್ತೂ ಯೂಸ್ ಮಾಡಿಲ್ಲ, ಅದನ್ನು ನೋಡಬೇಕು, ಏನು ಸಾಂಬಾರು ಪಲ್ಯ ಮಾಡೋದು ಏನು ಮಾಡೋದು ಅಂತ ಗೊತ್ತಿಲ್ಲ. ಅಲ್ಲಿ ನೋಡಿಬಿಟ್ಟು ತೊಗೊಬಿಟ್ಟು ಬಂದೆ. ಅದು ಗೆಡ್ಡೆ ಅಂತೆ, ಭೂಮಿ ಒಳಗಡೆ ಬಿಟ್ಟಿದೆ ಅನಿಸುತ್ತೆ, ಮಣ್ಣು ಮಣ್ಣೆಲ್ಲ ಇತ್ತು, ಅದು ಯಾವ್ದ್ರ ಗೆಡ್ಡೆ ಗೊತ್ತಿಲ್ಲ, ಎಲ್ಲರೂ ತೊಗೋತಾಯಿದ್ರು. ಸೊ ನಾನು ತೊಗೊಂಡು ಬಂದೆ. ಇವಾಗ ಇದಿಷ್ಟು ತರಕಾರಿಗಳನ್ನ ನಾನು ಎಲ್ಲ ಕ್ಲೀನ್ ಮಾಡಿಬಿಟ್ಟು ಜೋಡಿಸಿಟ್ಕೊಂಡ್ಬಿಟ್ರೆ ನನಗೆ ಒಂದು ವಾರಕ್ಕೆ ತರಕಾರಿ ಇದು ಯಾವುದೇ ರೀತಿಯಾದ ಸಮಸ್ಯೆ ಇರೋದಿಲ್ಲ. ತರಕಾರಿ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ ಒಂದು ವಾರ ನನಗೆ ಆರಾಮ್ ಅನಿಸುತ್ತೆ. ಇದಿಷ್ಟು ತರಕಾರಿಗಳನ್ನ ನಾನು ಜೋಡಿಸ್ದೆ. ಮತ್ತು ಇದು ಏನು ಕಾಯಿ ಅಂತ ಏನು ಗೆಡ್ಡೆ ಅಂತ ಗೊತ್ತಿಲ್ಲ, ಬಟ್ ನೋಡಬೇಕು ಟೇಸ್ಟ್ ಹೇಗಿರುತ್ತೆ ಅಂತ ಮಾ ಅಡುಗೆ ಮಾಡಿ ತಿಂದ ಮೇಲೆ ಗೊತ್ತಾಗುತ್ತೆ. ಈ ತರಕಾರಿ ಎಲ್ಲ ಜೋಡಿಸಾದ್ಮೇಲೆ ನಾನು ಪಾರ್ಲರ್ಗೆ ಹೋಗ್ತಾ ಇದ್ದು ಹೋಗಬೇಕು, ಐಬ್ರೋ ಮಾಡಿಸೋದಿತ್ತು. ಸೊ ಹಾಗಾಗಿ ತರಕಾರಿ ಎಲ್ಲ ಜೋಡಿಸಿಟ್ಬಿಟ್ಟು ನಾನು ನನ್ನ ಫ್ರೆಂಡ್ ಪಾರ್ಲರ್ಗೆ ಹೋಗ್ತಾಯಿದ್ದೀನಿ.
ನೀರೆಲ್ಲ ಹಾಕಿದೆಯಲ್ಲೇ, ಯಾರು ಭಾಗ್ಯನಾ?
ಅಲ್ಲ.
ಬರಕ್ಕೆ ಕೇಳು,
ಹಾಯ್.
ತೋರ್ಸು. ಎಣ್ಣೆ ಹೊತ್ಕೊಂಡಾಳೆ ಇವತ್ತೇ, ಇವತ್ತೇ ಎಣ್ಣೆ ಹೊತ್ಕೊಂಡಿದ್ದಾಳೆ.
ಏನಂತೆ? ತಗೊಂಡೋಗು, ನಾಲ್ಕು ಸಲ ಮಾತ್ರ ಕೊಡು ಸಾಕು, ಜಾಸ್ತಿ ಕೊಡ್ಬೇಡ.
ಅದೇ ಸೊನ್ನೆ ಅಂತ ಗೊತ್ತವಾ?
ಕೊಡವ ಕೊಡುವ ಕೊಡುವ, ನನಗೂ ಅದೇ ಬೇಕು.
ಹಿಡಿಬೇಕಾ? ಹಾಂ,
ಐಬ್ರೋನ ಕಾನ್ಸಂಟ್ರೇಷನ್ ಮಾಡು.
ಅದು ವಿಡಿಯೋ ಆಗ್ತಾ ಹೋಗುತ್ತೆ ಆಯ್ತಾ?
ಐಬ್ರೋ ಮಾಡಿಸ್ಕೊಂಡು ನಾನು ವಾಪಸ್ ಮನೆಗೆ ಬಂದೆ. ಅವಳಿಗೆ ಕಸ್ಟಮರ್ ಸುಮಾರು ಜನ ಇದ್ದರು, ಭಾನುವಾರ ಆಗಿರೋದ್ರಿಂದ ಅದ್ರಲ್ಲಿ ಬ್ಯುಸಿ ಇದ್ಲು ನನ್ನ ಫ್ರೆಂಡು.
ಇದಾಗಿತ್ತು ಭಾನುವಾರದ ನನ್ನ ದಿನಚರಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದ್ದರೆ please like, comment and share. Thanks for watching and please subscribe my channel. Bye, take care.